Bagepalli ತಾಲೂಕಿನ ಆರ್ಟಿಒ ಅಧಿಕಾರಿಗಳ ಲಂಚಾವತಾರ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಆರ್ಟಿಒ ಅಧಿಕಾರಿಗಳು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಲಾರಿಯ ಚಾಲಕನ ಬಳಿ ಎಲ್ಲಾ ದಾಖಲೆಗಳು ಇದ್ದರೂ ಸಹ ಲಂಚವನ್ನ ತೆಗೆದುಕೊಂಡು ಗಾಡಿಯನ್ನ ಪಾಸ್ ಮಾಡಿದ್ದಾರೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ.
ಕೊಟ್ಟಿಲ್ಲ ಅಂದ್ರೆ ಬರ್ತಾರೆ, ಹಿಂದೆನೆ ಬರ್ತಾರೆ.
ಹಿಂದೆ ಬಂದು ಚೂಸ್ ಮಾಡ್ತಾರಾ? ಚೇಸ್ ಮಾಡಿ ಹಿಡಿತಾರೆ.
ಆರ್ಟಿಒ ಅಧಿಕಾರಿಗಳಿಂದ ಹಗಲು ದರೋಡೆ. ಹಣ ಕೊಟ್ರೆ ಗಾಡಿ ಪಾಸ್, ಇಲ್ಲ ಅಂದ್ರೆ ಸೀಸ್. ಯಾವುದೇ ಸರಕು ಸಾಗಾಣಿಕೆ ಆಗಿರಬಹುದು, ವಾಹನದ ಎಲ್ಲಾ ದಾಖಲೆಗಳು ಇದ್ರೂ ಸಹ ಒಂದು ಲಾರಿಗೆ ನಾನೂರರಿಂದ ಐನೂರು ರು ಫಿಕ್ಸ್. Bagepalli ಪಟ್ಟಣದ ಹೊರವಲಯದ ಆರ್ಟಿಒ ಅಧಿಕಾರಿಗಳಿಗೆ ಲಂಚ ಕೊಡುತ್ತಿರುವ ವಿಡಿಯೋ ಸೆರೆ ಹಾಗೂ ವಿಡಿಯೋ ವೈರಲ್ ಕೂಡ ಆಗುತ್ತಿದೆ. ಲಾರಿ ವಾಹನದ ಎಲ್ಲಾ ದಾಖಲೆಗಳು ಇದ್ರೂ ಸಹ ಲಂಚ ಕೊಡಲೇಬೇಕು. ಕರ್ನಾಟಕ, ಆಂಧ್ರ, ತಮಿಳುನಾಡು ಹಾಗೂ ವಿವಿಧ ರಾಜ್ಯಗಳಿಂದ ಬರುವ ಚಾಲಕರಿಗೆ ಆರ್ಟಿಒ ಅಧಿಕಾರಿಗಳ ಕಾಟ. ಒಂದು ವೇಳೆ ವಾಹನದ ಮಾಲೀಕರಾಗಲಿ ಚಾಲಕರಾಗಲಿ ಹಣ ಕೊಡದೆ ಹೋದರೆ ಚೇಸ್ ಮಾಡಿ ಇಪ್ಪತ್ತು ಸಾವಿರ ಫೈನ್. Bagepalli ಆರ್ಟಿಒ ಅಧಿಕಾರಿಗಳಿಂದ ಹಗಲು ದರೋಡೆ. ಆರ್ಟಿಒ ಅಧಿಕಾರಿಗಳ ಮೇಲೆ ಚಾಲಕರು ನೇರ ಆರೋಪ ಮಾಡ್ತಾ ಇದ್ದಾರೆ.
ಕೊಟ್ಟಿಲ್ಲ ಅಂದ್ರೆ ಬರ್ತಾರೆ, ಹಿಂದೆನೆ ಬರ್ತಾರೆ.
ಹಿಂದೆ ಬಂದು ಚೂಸ್ ಮಾಡ್ತಾರಾ?
ಹಾಂ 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 ಬರ್ತಾರೆ, ಹಿಂದೆ ಮುಂದೆ ಹಿಂದೆನೆ ಬರ್ತಾರೆ.
ಚೇಸ್ ಮಾಡಿ ಹಿಡಿತಾರೆ.
ಈಗ ಎಷ್ಟೇನಾ ಎಷ್ಟು ಕಟ್ತಕ್ಕೆ ಹೋಗ್ತಾ ಇದ್ರಿ ನೀವು? ಎಷ್ಟು ಕೊಡೋಕ್ಕೆ ಇದೆಯಾ ಜಾಬಲ್ಲಿ?
ಮುನ್ನೂರು ರೂಪಾಯಿ ಇಲ್ಲ, ಕ್ಯಾಶ್
ಕ್ಯಾಶ್ ಇದೆಯಾ? ತೋರಿಸಿ ಅದು ಸ್ವಲ್ಪ.
ಇಲ್ಲ, ಕ್ಯಾಶ್
ಫೋನ್ಪೇ ಮಾಡ್ತೀರಾ?
ಕೇಳಿದ್ರೆ ಮಾಡೋದಿಲ್ಲ ಅಂದ್ರೆ ಯಾರು.
ಈಗ ಕೊಡಲ್ಲ ಅಂದರೆ ಬಿಡೋದೇ ಇಲ್ಲ ಅವರು.
நான் ஓவர் இருந்தேன்னா ஆயிரம் ரூபாண்ணா.
ಐನೂರು ರೂಪಾಯಿ ಐನೂರು
ஹைட் இருந்தேன்னா ஹைட் இருந்தால் ஆயிரம் ரூபாய்.
ಐನೂರು ರೂಪಾಯಿ ಅನ್ನಿ
ರೂಪಾಯಿ ಕೊಡಲಿಲ್ಲ ಅಂದರೆ ಎಷ್ಟಂತ?
ஆயிரம் ரூபாய் ஹைட் இருந்தால் ஆயிரம் ரூபாய், ஐநூறுரூபா.
ಐನೂರು ರೂಪಾಯಿ.
இப்போ வந்து பாம்பு வாங்குவாங்க, நானூறுரூவா வாங்குவாங்க.
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲ?
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲೇ ಇದ್ರು ಕೊಡ ಐನೂರು ರೂಪಾಯಿ ಕೊಡ್ಬೇಕು.
எல்லாம் எல்லாம் பக்காவாக இருந்தா.
ಪಕ್ಕ ಇದ್ರು ಐನೂರು ರೂಪಾಯಿ ಕೊಡ್ಬೇಕು.
ஆமாம் ஆமாம்.
இதாவது பரவாயில்ல.
ಎಲ್ಲಿಂದ ಬರ್ತಾ ಇರೋದಣ್ಣ ನೀವು?
அங்கே நிப்பாட்டி வர அங்கே நிப்பாட்டி யாருன்னு தெரியல, அடிக்க வரானுங்க யாருன்னு தெரியல.
ಲೋಡ್ ಎಲ್ಲಿಂದ ಬರ್ತಾ ಇರೋದು ಲೋಡು?
ಎಲ್ಲಿಂದ ಬರ್ತಾ ಇರೋದು ಇದು?
ரைஸ் ரைஸ்.
ರಾಯ್ ರಾಯಚೂರು ರಾಯಚೂರು.
ರಾಯಚೂರು.
ಆರ್ಟಿಒ ಅಧಿಕಾರಿಗಳಿಗೆ ಶಿಫ್ಟ್ ವೈಸ್ ಲಂಚ. Bagepalli ಟೋಲ್ ಸಮೀಪ ಇರುವ ಆರ್ಟಿಒ ಕಚೇರಿ ಒಳಗೆ ಹೋಗಿ ಅಧಿಕಾರಿಗಳ ಹಣ ಕೈ ಸೇರಿದ್ರೆ ಗಾಡಿ ಪಾಸ್. ಹೋಮ್ ಗಾರ್ಡ್ಗಳಿಂದ ಆರ್ಟಿಒ ಅಧಿಕಾರಿಗಳಿಗೆ ಸಾಥ್. ವಾಕಿಟಾಕಿ ಮೂಲಕ ಅಧಿಕಾರಿಗಳಿಗೆ ಮಾಹಿತಿ ನೀಡುತ್ತಾರೆ. Bagepalli ಟೋಲ್ ಸಮೀಪ ಇರುವ ಆರ್ಟಿಒ ಕಚೇರಿ ಹಣ ಪಡೆಯುತ್ತಿರುವ ವಿಡಿಯೋ ಸೆರೆ. Chikkaballapur ಜಿಲ್ಲೆ Bagepalli ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಇರುವ ಆರ್ಟಿಒ ಕಚೇರಿ.
ರಾಯಚೂರಿಂದ ಏನ್ ಸರ್ ಲೋಡು? ಇಲ್ಲಿ ಡೈಲಿ ಎಷ್ಟು ಕೊಡ್ಬೇಕು ಅವ್ರಿಗೆ ಬಂದಾಗೆಲ್ಲ? ಎಷ್ಟು ಕೊಡ್ತೀರಾ ಅಮೌಂಟು? ನಾನ್ನೂರಾ? ಡಾಕ್ಯುಮೆಂಟ್ అన్నీ ఉన్నా నన్ను ఇప్పించుకుంటారా? పక్కా అదే నాన్నూరు రూపాయలు ఇప్పించుకుంటారు. డాక్యుమెంట్ అన్నీ ఉన్నాయి.
ఈలేదంటే ఏం చేస్తారు?
ఇలాదంటే ఏం చేస్తారా? ಅವಾಗ ಬಂದಿದ್ದಲ್ಲ ಲಾರಿಯಲ್ಲಿ, ನನ್ನ ಹತ್ರ ಇದೆ ಬಿಡಿ. ಬರೋದು ಇಳಿಯೋದು ಎಲ್ಲ ನಿಲ್ಸಿ. ಬೇಗ ಬನ್ನಿ.